ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಇಪ್ಪತ್ತಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಅನಿರ್ದಿಷ್ಟಾವಧಿ ಮುಸ್ಕರ ಕೈಗೊಂಡಿದ್ದೀವಿ. ನಮ್ಮ ಬೇಡಿಕೆ ನಮ್ಮ ಹಕ್ಕು ಎಂಬ ನಿರ್ಣಯದೊಂದಿಗೆ ನಿನ್ನೆ ಇಪ್ಪತ್ತಾರನೇ ತಾರೀಕು ತಾಲೂಕು ವ್ಯಾಪ್ತಿ ಆಯಾ ತಾಲೂಕುಗಳಲ್ಲಿ ಆಯಾ ತಾಲೂಕು ಅಧ್ಯಕ್ಷರ ಸಮ್ಮುಖದಲ್ಲಿ ಮೌನ ಪ್ರತಿಭಟನೆ ಮಾಡಿದ್ದೀವಿ. ಅದೇ ರೀತಿ ಇವತ್ತು ಎಲ್ಲಾ ತಾಲೂಕಿನಿಂದ ಎಲ್ಲ ಗ್ರಾಮ ಆಡಳಿತ ಅಧಿಕಾರಿಗಳು ಜಿಲ್ಲಾ ಕೇಂದ್ರದಲ್ಲಿ ಬಂದು ಈ ದಿನ ಈ ದಿನನೂ ಮೌನ ಪ್ರತಿಭಟನೆ ಮಾಡ್ತೀವಿ.
ದಯವಿಟ್ಟು ಯಾರು ಗಲಾಟೆ ಮಾಡಬೇಡಿ.
ಈ ದಿನನೂ ಮೌನ ಪ್ರತಿಭಟನೆ ಮಾಡ್ತೀವಿ. ನಮ್ಮ ನ್ಯಾಯಯುತ ಬೇಡಿಕೆಗಳು ಸುಮಾರು ಇದಾವೆ ಸರ್. ನಾವು ಸುಮಾರು ಇಪ್ಪತ್ತರಿಂದ ಇಪ್ಪತ್ತ ಐದು ಹ್ಯಾಪ್ಗಳನ್ನ ನಿರ್ವಹಣೆ ಮಾಡ್ತಾ ಇದ್ದೀವಿ. ನಮ್ಗೆ ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲ.
ನಿಮ್ಮ ಪ್ರಮುಖವಾದ ಬೇಡಿಕೆಗಳೇನಾಗಿದೆ?
ಮತ್ತೆ ನಾವುಗಳು ನಮ್ಮ ಇಲಾಖೆಯಲ್ಲಿ ಒಬ್ಬ ಅರ್ಜಿ ಕೊಟ್ರೆ ಆ ಅರ್ಜಿಗೆ ನಾವು ಸ್ಪಂದಿಸ್ಬೇಕು. ಆದ್ರೆ ಇಲ್ಲಿ ಏನಾಗಿದೆ ಅಂದ್ರೆ ನಾವೇ ಅವ್ರ ಮನೆ ಹತ್ರ ಹೋಗಿ ನಾವೇ ಅವ್ರ ಅರ್ಜಿ ಕಲೆಕ್ಟ್ ಮಾಡುವಂತ ಪರಿಸ್ಥಿತಿ ಬಂದಿದೆ. ಅದು ಸರಿ ಇರುತ್ತೋ ತಪ್ಪಿರುತ್ತೋ ನಾವು ಪರಿಶೀಲನೆ ಮಾಡೋಕ್ಕೂ ಕಾಲಾವಕಾಶ ಇದ್ದಂಗೆ ಆಗಿದೆ. ಹಗಲು ರಾತ್ರಿ ಕೆಲಸ ಮಾಡುವಂತ ರೀತಿ ಆಗಿದೆ.
ಅದು ಇವನ್ ಬರಂತ ಬೇಡ. ಹ್ಮ್.
ಒತ್ತಡದಲ್ಲಿ ನಾವು ಕೆಲಸ ಮಾಡ್ತಿದೀವಿ, ಒತ್ತಡ ಹೆಚ್ಚಾಗಿದೆ ನೋಡಿ ಸರ್.
ನಿಮ್ಮ ಬೇಡಿಕೆ ಏನು ಸರ್?
ನಮ್ಮ ಬೇಡಿಕೆ ಉತ್ತಮವಾದ ಮೊಬೈಲ್ ಕೊಡಬೇಕು, ಉತ್ತಮವಾದ ಕಂಪ್ಯೂಟರ್ ಕೊಡಬೇಕು, ಲ್ಯಾಪ್ಟಾಪ್ ಕೊಡಬೇಕು, ನಮಗೆ ಕಚೇರಿ ವ್ಯವಸ್ಥೆ ಮಾಡಿಕೊಡ್ಬೇಕು, ಕುತ್ಕೊಳ್ಳೋಕ್ಕೆ ಕುರ್ಚಿ ವ್ಯವಸ್ಥೆ ಮಾಡಿಕೊಡ್ಬೇಕು. ಅದೇ ರೀತಿ ನಮಗೆ ಕೆಲಸದ ಒತ್ತಡಗಳನ್ನ ಕಮ್ಮಿ ಮಾಡಬೇಕು. ಕೆಲಸದ ಒತ್ತಡದ ಜೊತೆಗೆ ಏನು ಸರ್ಕಾರದಿಂದ ಬರ್ತದೆ ಹೊಸ ಹೊಸ ಆ್ಯಪ್ಗಳು, ಹೊಸ ಹೊಸ ಯೋಜನೆಗಳನ್ನ ಆದಷ್ಟು ನಮಗೆ ಅದರಲ್ಲಿ ಕಾಲಾವಕಾಶ ಕೊಡಬೇಕು. ನಮಗೆ ಈ ಇಂತಹ ಕಾಲಾವಕಾಶದಲ್ಲೇ ಮಾಡಿ ಈಗಲೇ ಮಾಡಿ ಅಂತ ಹೆಚ್ಚಿನ ರೀತಿ ನಮಗೆ ಒತ್ತಡ ಏರಬಾರ್ದು. ಮತ್ತೆ ಕಾಲ ಕಾಲಕ್ಕೆ ಮುಂಬಡ್ತಿ ಕೊಡ್ಬೇಕು ಸರ್, ಅದು ಆಗ್ತಾ ಇಲ್ಲ. ನಮ್ಮಲ್ಲಿ ಬಡ್ತಿ ವ್ಯವಸ್ಥೆ ಆಗಿಲ್ಲ. ಆ ಬಡ್ತಿ ವ್ಯವಸ್ಥೆ ಕಾಲ ಕಾಲಕ್ಕಾಗಬೇಕು. ಪತಿ ಪತ್ನಿ ವರ್ಗಾವಣೆಗಳಾಗಬೇಕು. ರೂಲ್ ಸಿಕ್ಸ್ ಪ್ರಕರಣ ಮತ್ತೆ ರೂಲ್ ಸಿಕ್ಸ್ ಪ್ರಕರಣಗಳು ಮತ್ತೆ ಮರುಸ್ಥಾಪನೆ ಆಗ್ಬೇಕು. ಅದಾದ ನಂತರದಲ್ಲಿ ಏನು ಸುಮಾರು ನಿಯೋಜನೆಗಳಿದಾವೆ. ಆರೋಗ್ಯದ ಸ್ಥಿತಿ ಹೊರತುಪಡಿಸಿ ಇನ್ನು ಉಳಿದಂತೆ ಬೇರೆ ರೀತಿ ನಿಯೋಜನೆಗೊಂಡಿರೋ ಎಲ್ಲಾ ನೌಕರರು ಆಯಾಯ ವೃತ್ತಕ್ಕೆ ಬಂದು ಕೆಲಸ ಮಾಡುವಂತ ರೀತಿ ಆಗ್ಬೇಕು. ನಮ್ದು ಏನಿದೆ ಪ್ರಯಾಣ ಭತ್ಯೆ ಐನೂರಿಂದ ಮೂರ್ ಸಾವಿರ ರೂಗೆ ಏರ್ಸ್ಬೇಕು. ಮತ್ತೆ ವಿವಿಧ ಇಲಾಖೆಗಳದ್ದು ಕೆಲಸಗಳು ಒತ್ತಡ ಹೇಳ್ತಾರೆ ಸರ್. ಈಗ ಉದಾಹರಣೆಗೆ ಕೃಷಿ ಇಲಾಖೆ, ತೋಟಗಾರಿಕಾ ಇಲಾಖೆ, ರೇಷ್ಮೆ ಇಲಾಖೆ, ಇಂತಹ ಬೇರೆ ಬೇರೆ ಇಲಾಖೆ ಕೆಲಸಗಳನ್ನ ನಮ್ಮ ಮೇಲೆ ಹೇಳ್ತಾರೆ. ಆದ್ರೆ ಅದನ್ನ ನಿಗದಿತ ಅವಧಿಯಲ್ಲಿ ಮಾಡಕ್ಕೆ ಹೇಳ್ತಾರೆ ನಮ್ಗೆ.
ಅಲ್ಲೇ ಸ್ಟಾಫ್ ಇರ್ತಾರೆ, ಬೇರೆ ಇಲಾಖೆ ಕೆಲಸಗಳನ್ನು ನಾವು ಮಾಡೋಂಥ ಪರಿಸ್ಥಿತಿ ಆಗ್ಬಿಟ್ಟಿದ್ದೀವಿ. ಈ ಬೇರೆ ಇಲಾಖೆ ಕೆಲಸನ ಅಲ್ಲೇ ಅಲ್ಲೇ ಇರತಕ್ಕಂಥ ಇಲಾಖೆಯವರು ಆದಷ್ಟು ಮಾಡಿದ್ರೆ ನಮ್ಮ ಇಲಾಖೆಗೆ ಒತ್ತಡ ಕಮ್ಮಿ ಆಗುತ್ತೆ ಸರ್. ಮತ್ತೆ ನೋಡಿ, ನೀರಾವರಿ ಸೆನ್ಸಸ್ಸೇ ಆಗಲಿ, ಕೃಷಿ ಗಣತಿ ಆಗಲಿ, ಮತ್ತೆ ಬೆಳೆ ಕಟಾವು ಬೆಳೆ ಸೆನ್ಸಸ್ಸೇ ಆಗಲಿ, ಬೆಳೆ ಕಟಾವು ಆಗಲಿ, ಕ್ರಾಪ್ ಸರ್ವೆ ಆಗಲಿ, ಅದು ಸಂಬಂಧಪಟ್ಟ ಇಲಾಖೆಯವರೇ ಮಾಡ್ಕೊಬೇಕು. ಆದ್ರೆ ಎಲ್ಲ ಎಲ್ಲ ಇಲಾಖೆ ಕೆಲಸಗಳನ್ನು ಏನು ಮಾತೃ ಇಲಾಖೆ ಅಂತ ನಾವು ಇದೀವಿ, ಕಟ್ಟ ಕಡೆಯ ಅಡಿಪಾಯ ನಾವು. ಈ ಅಡಿಪಾಯದ ಮೇಲೆ ಹೆಚ್ಚಿನ ಒತ್ತಡ ಹೇರ್ತಿದ್ದಾರೆ. ಎಷ್ಟು ಒತ್ತಡ ಹೇರಕ್ಕಾಗತ್ತೆ? ಅಡಿಪಾಯಕ್ಕೆ ಜಾಸ್ತಿ ಒತ್ತಡ ಹೇರಿದಷ್ಟು ಆ ಮನೆ ಬಿದ್ದೋಗೋ ಪರಿಸ್ಥಿತಿ ಇದೆ. ಇದೇ ರೀತಿ ನಮ್ಮ ಮನೆಗಳಲ್ಲಿ ನಾವು ಖುಷಿಯಾಗಿಲ್ಲ ಸರ್. ನಮ್ಮ ವೈಯಕ್ತಿಕ ಜೀವನಕ್ಕೆ ತುಂಬಾ ಏನು ನಾವು ಸಮಯ ಕೊಡಕ್ ಆಗ್ತಿಲ್ಲ. ದಯಮಾಡಿ ಏನಿದೆ ಈ ಬೇಡಿಕೆಗಳು ನ್ಯಾಯಯುತವಾಗಿ ಬೇಡಿಕೆ ಇದ್ದಾವೆ, ಬೇಡಿಕೆಗಳನ್ನೆಲ್ಲ ಸರ್ಕಾರದ ಗಮನಕ್ಕೆ ತಂದಿದ್ದೀವಿ. ನೀವು ದಯಮಾಡಿ ಸರ್ಕಾರದ ಗಮನಕ್ಕೆ ಮುಟ್ಟಿಸಿ ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಮಾಧ್ಯಮ ಮಿತ್ರರಲ್ಲೂ ನಾನು ಈಗ ಏನು ಇವತ್ತು ನಾಳೆ ನಾಳಿದ್ದು ರಜಾ ಇದೆ. ನಾಳೆ ನಾಳಿದ್ದು ರಜದಲ್ಲಿ ನಾವು ನಾವು ನಮ್ಮ ಮನೆಗಳು ಇರ್ತೀವಿ. ಎಷ್ಟು ಸೋಮವಾರದಿಂದ ನಮ್ಮ ಹಕ್ಕಿನ ಗಳಿಕೆ ರಜೆಗಳನ್ನ, ಮೂವತ್ತು ದಿನದ ಹಕ್ಕಿನ ಗಳಿಕೆ ರಜೆಗಳನ್ನ ನಾವು ಗಳಿಕೆ ರಜೆನ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಮೇಲಧಿಕಾರಿಗಳಿಗೆ ಸಲ್ಲಿಸಿ ನಾವು ಗಳಿಕೆ ರಜೆ ಉಪಯೋಗಿಸ್ಕೊಂಡು ಅಲ್ಲಿಂದ ಆಚೆ ಮೂವತ್ತು ದಿನ ನಾವು ಮನೆ ಮನೆಯೊಳಗೆ ಇರ್ತೀವಿ ಸರ್. ಯಾವುದೇ ರೀತಿ ಕೆಲಸ ಕಾರ್ಯಗಳು ಮಾಡಲ್ಲ, ಯಾವುದೇ ರೀತಿ ಕಚೇರಿಗೆ ನಾವು ಬರಲ್ಲ ಸರ್.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.